ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ: ಅಂತವಂತ ಇಮೇ ದೇಹಾ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋಲ್ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. 18. ಅರ್ಥ: ನಾಶವಾಗುವಂತಹವು ಈ ದೇಹಗಳು ನಿತ್ಯವಾದ ಅವಿನಾಶಿ ಅಪ್ರಮೇಯ ಆತ್ಮನಿಗೆ. ಆದ್ದರಿಂದ ಭಾರತ, ಯುದ್ಧ ಮಾಡು. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ದೇಹದ ಅಶಾಶ್ವತತ್ವ ಮತ್ತು ಆತ್ಮದ ಶಾಶ್ವತತ್ವವನ್ನು ವಿವರಿಸುತ್ತಾ ಅರ್ಜುನನನ್ನು ಯುದ್ಧ ಮಾಡಲು ಪ್ರೇರೇಪಿಸುತ್ತಿದ್ದಾನೆ. ಅಂತವಂತ ಇಮೇ ದೇಹ ನಿತ್ಯಸ್ಯೋಕ್ತಾಃ ಶರೀರಿಣಃ, ನಾಶವಾಗುವಂತಹವು ಈ ದೇಹಗಳು ನಿತ್ಯವಾದ ಆತ್ಮನಿಗೆ. ಈ ದೇಹಗಳು ನಾಶವಾಗುವಂತಹವು, ಆದರೆ ದೇಹದಲ್ಲಿರುವ ಆತ್ಮವು ನಿತ್ಯವಾದದ್ದು ಮತ್ತು ಶಾಶ್ವತವಾದದ್ದು. ಅನಾಶಿನೋಲ್ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ, ಅವಿನಾಶಿ ಅಪ್ರಮೇಯ ಆತ್ಮನಿಗೆ. ಆದ್ದರಿಂದ ಭಾರತ, ಯುದ್ಧ ಮಾಡು. ಆತ್ಮವು ನಾಶವಿಲ್ಲದ್ದು ಮತ್ತು ಅಳತೆಗೆ ಸಿಗದಂತಹದ್ದು. ಆದ್ದರಿಂದ ಅರ್ಜುನನು ತನ್ನ ಕರ್ತವ್ಯವನ್ನು ನಿರ್ವಹಿಸಿ ಯುದ್ಧ ಮಾಡಬೇಕೆಂದು ಕೃಷ್ಣನು ಹೇಳುತ್ತಿದ್ದಾನೆ. ದೇಹವು ಅಶಾಶ್ವತವಾದದ್ದು ಮತ್ತು ನಾಶವಾಗುವಂತಹದ್ದು, ಆದರೆ ಆತ್ಮವು ಶಾಶ್ವತವಾದದ್ದು ಮತ್ತು ಅವಿನಾಶಿಯಾಗಿದೆ. ಅರ್ಜುನನು ದೇಹದ ನಾಶದ ಬಗ್ಗೆ ದುಃಖಿಸಬಾರದು, ಏಕೆಂದರೆ ಆತ್ಮವು ಅಮರವಾಗಿದೆ. ಅರ್ಜುನನು ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಮತ್ತು ಯುದ್ಧದಲ್ಲಿ ಹೋರಾಡಲು ಪ್ರೇರೇಪಿಸಲ್ಪಟ್ಟಿದ್ದಾನೆ. ಈ ಶ್ಲೋಕವು ಕರ್ತವ್ಯದ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಆತ್ಮದ ಸ್ವರೂಪದ ಅರಿವಿನಿಂದ ಕರ್ತವ್ಯ ಪಾಲನೆ ಮಾಡುವ ಮಹತ್ವವನ್ನು ತಿಳಿಸುತ್ತದೆ. ಶ್ಲೋಕ: ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. 19. ಅರ್ಥ: ಯಾವನು ಇದನ್ನು ಕೊಲ್ಲುವವನೆಂದು ಭಾವಿಸುತ್ತಾನೋ ಮತ್ತು ಯಾವನು ಇದನ್ನು ಕೊಲ್ಲಲ್ಪಟ್ಟಿತೆಂದು ಭಾವಿಸುತ್ತಾನೋ ಅವರಿಬ್ಬರೂ ತಿಳಿಯದವರಾಗಿದ್ದಾರೆ. ಇದು ಆತ್ಮ ಕೊಲ್ಲುವುದಿಲ್ಲ, ಕೊಲ್ಲಲ್ಪಡುವುದೂ ಇಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮವು ಅಮರ ಮತ್ತು ನಾಶವಾಗುವುದಿಲ್ಲ ಎಂದು ವಿವರಿಸುತ್ತಿದ್ದಾನೆ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ. ಯಾವನು ಇದನ್ನು ಕೊಲ್ಲುವವನೆಂದು ಭಾವಿಸುತ್ತಾನೋ ಮತ್ತು ಯಾವನು ಇದನ್ನು ಕೊಲ್ಲಲ್ಪಟ್ಟಿತೆಂದು ಭಾವಿಸುತ್ತಾನೋ. ಯಾರು ಆತ್ಮನನ್ನು ಕೊಲ್ಲುವವನೆಂದು ಅಥವಾ ಕೊಲ್ಲಲ್ಪಡುವವನೆಂದು ತಿಳಿದುಕೊಂಡಿದ್ದಾರೋ ಅವರು ಆತ್ಮನ ಸತ್ಯವನ್ನು ತಿಳಿದಿಲ್ಲ. ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ, ಅವರಿಬ್ಬರೂ ತಿಳಿಯದವರಾಗಿದ್ದಾರೆ. ಇದು ಆತ್ಮ ಕೊಲ್ಲುವುದಿಲ್ಲ, ಕೊಲ್ಲಲ್ಪಡುವುದೂ ಇಲ್ಲ. ಆತ್ಮವು ಶಾಶ್ವತವಾದದ್ದು, ಅದನ್ನು ಕೊಲ್ಲಲು ಸಾಧ್ಯವಿಲ್ಲ ಮತ್ತು ಅದು ಕೊಲ್ಲಲ್ಪಡಲು ಸಾಧ್ಯವಿಲ್ಲ. ಆತ್ಮದ ಸ್ವರೂಪದ ಬಗ್ಗೆ ಅವರಿಗೆ ತಿಳಿದಿಲ್ಲ. ಆತ್ಮವನ್ನು ಕೊಲ್ಲುವವನೆಂದು ಅಥವಾ ಕೊಲ್ಲಲ್ಪಡುವವನೆಂದು ಯಾರು ತಿಳಿದುಕೊಳ್ಳುತ್ತಾರೋ ಅವರಿಗೆ ಆತ್ಮದ ಸತ್ಯದ ಬಗ್ಗೆ ತಿಳುವಳಿಕೆ ಇರುವುದಿಲ್ಲ. ಆತ್ಮವು ಅಮರವಾದದ್ದು ಮತ್ತು ಅದನ್ನು ನಾಶಮಾಡಲು ಸಾಧ್ಯವಿಲ್ಲ. ಈ ಜ್ಞಾನವು ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ ಹೋರಾಡಲು ಪ್ರೇರೇಪಿಸುತ್ತದೆ ಮತ್ತು ಅವನ ದುಃಖವನ್ನು ಕಡಿಮೆ ಮಾಡುತ್ತದೆ. ಈ ಶ್ಲೋಕ ಆತ್ಮಸ್ವರೂಪದ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡುತ್ತದೆ.
ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯಃ ಶಾಶ್ವತೋಲಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. 20. ಅರ್ಥ: ಆತ್ಮನು ಯಾವ ಕಾಲದಲ್ಲೂ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಇದು ಮೊದಲು ಇದ್ದು ಪುನಃ ಇಲ್ಲವಾಗುವುದೂ ಇಲ್ಲ. ಇದು ಹುಟ್ಟದವನು, ನಿತ್ಯನಾದವನು, ಶಾಶ್ವತನು, ಪುರಾತನನಾದವನು. ದೇಹವು ಹತನಾದರೂ ಇದು ಹತವಾಗುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮದ ಸ್ವರೂಪವನ್ನು ಮತ್ತಷ್ಟು ವಿವರಿಸುತ್ತಿದ್ದಾನೆ. ಆತ್ಮವು ಶಾಶ್ವತವಾದುದು ಮತ್ತು ಅವಿನಾಶಿಯಾಗಿದೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್. ಆತ್ಮನು ಯಾವ ಕಾಲದಲ್ಲೂ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಆತ್ಮವು ಹುಟ್ಟುವುದಿಲ್ಲ ಅಥವಾ ಸಾಯುವುದಿಲ್ಲ, ಅದು ಸದಾಕಾಲ ಅಸ್ತಿತ್ವದಲ್ಲಿದೆ. ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಇದು ಮೊದಲು ಇದ್ದು ಪುನಃ ಇಲ್ಲವಾಗುವುದೂ ಇಲ್ಲ. ಆತ್ಮವು ಮೊದಲು ಅಸ್ತಿತ್ವದಲ್ಲಿದ್ದು ನಂತರ ಇಲ್ಲವಾಗುವಂತಹದ್ದಲ್ಲ. ಅಜೋ ನಿತ್ಯಃ ಶಾಶ್ವತೋಲಯಂ ಪುರಾಣೋ. ಇದು ಹುಟ್ಟದವನು, ನಿತ್ಯನಾದವನು, ಶಾಶ್ವತನು, ಪುರಾತನನಾದವನು. ಆತ್ಮವು ಹುಟ್ಟದವನು, ಅಜ, ನಿತ್ಯನಾದವನು, ಶಾಶ್ವತವಾದವನು ಮತ್ತು ಪುರಾತನನಾದವನು. ನ ಹನ್ಯತೆ ಹನ್ಯಮಾನೇ ಶರೀರೆ. ದೇಹವು ಹತನಾದರೂ ಇದು ಹತವಾಗುವುದಿಲ್ಲ. ದೇಹವು ನಾಶವಾದರೂ ಆತ್ಮವು ನಾಶವಾಗುವುದಿಲ್ಲ. ಆತ್ಮವು ದೇಹಕ್ಕಿಂತ ಭಿನ್ನವಾಗಿದೆ ಮತ್ತು ಶಾಶ್ವತವಾಗಿದೆ. ಆತ್ಮವನ್ನು ಹುಟ್ಟಿಸಲು ಅಥವಾ ಸಾಯಿಸಲು ಸಾಧ್ಯವಿಲ್ಲ. ಆತ್ಮದ ಈ ಸ್ವರೂಪವನ್ನು ತಿಳಿದುಕೊಳ್ಳುವುದರಿಂದ ಅರ್ಜುನನ ದುಃಖವು ಕಡಿಮೆಯಾಗುತ್ತದೆ ಮತ್ತು ಯುದ್ಧ ಮಾಡಲು ಪ್ರೇರೇಪಿಸುತ್ತದೆ. ಈ ಶ್ಲೋಕ ಆತ್ಮವು ಅಮರ ಹಾಗೂ ನಿತ್ಯ ಎಂಬುದರ ಬಗ್ಗೆ ಮತ್ತಷ್ಟು ಸ್ಪಷ್ಟಪಡಿಸುತ್ತದೆ. ಶ್ಲೋಕ: ವೇದಾವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ ಕಂ ಘಾತಯತಿ ಹಂತಿ ಕಂ. 21. ಅರ್ಥ: ಪಾರ್ಥ, ಯಾವ ಪುರುಷನು ಈ ಆತ್ಮನು ನಾಶರಹಿತನು, ನಿತ್ಯನು, ಹುಟ್ಟದವನು ಮತ್ತು ಬದಲಾಗದವನು ಎಂದು ತಿಳಿಯುತ್ತಾನೆಯೋ, ಆ ಪುರುಷನು ಯಾರನ್ನು ಹೇಗೆ ಕೊಲ್ಲುತ್ತಾನೆ, ಯಾರನ್ನು ಕೊಲ್ಲಿಸುತ್ತಾನೆ? ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮಜ್ಞಾನವು ಕೊಲ್ಲುವ ಭಯವನ್ನು ಹೇಗೆ ನಿವಾರಿಸುತ್ತದೆ ಎಂದು ವಿವರಿಸುತ್ತಿದ್ದಾನೆ. ವೇದಾವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ. ಪಾರ್ಥ, ಯಾವ ಪುರುಷನು ಈ ಆತ್ಮನು ನಾಶರಹಿತನು, ನಿತ್ಯನು, ಹುಟ್ಟದವನು ಮತ್ತು ಬದಲಾಗದವನು ಎಂದು ತಿಳಿಯುತ್ತಾನೆಯೋ, ಯಾವ ಮನುಷ್ಯನು ಆತ್ಮವು ಅವಿನಾಶಿ, ನಿತ್ಯ, ಹುಟ್ಟದವನು ಮತ್ತು ಅವ್ಯಯ ಎಂದು ಅರಿತುಕೊಳ್ಳುತ್ತಾನೆಯೋ, ಕಥಂ ಸ ಪುರುಷಃ ಪಾರ್ಥ ಕಂ ಘಾತಯತಿ ಹಂತಿ ಕಂ. ಆ ಪುರುಷನು ಯಾರನ್ನು ಹೇಗೆ ಕೊಲ್ಲುತ್ತಾನೆ, ಯಾರನ್ನು ಕೊಲ್ಲಿಸುತ್ತಾನೆ? ಆತ್ಮಜ್ಞಾನವುಳ್ಳ ಮನುಷ್ಯನು ಕೊಲ್ಲುವ ಬಯಕೆಯಿಂದ ದೂರವಿರುತ್ತಾನೆ, ಏಕೆಂದರೆ ಅವನು ಆತ್ಮದ ಶಾಶ್ವತತ್ವವನ್ನು ತಿಳಿದಿರುತ್ತಾನೆ. ಆತ್ಮದ ಸ್ವರೂಪವನ್ನು ತಿಳಿದುಕೊಂಡ ಮನುಷ್ಯನು ಕೊಲ್ಲುವ ಭಯದಿಂದ ಮುಕ್ತನಾಗುತ್ತಾನೆ. ಆತ್ಮಜ್ಞಾನವು ಅಹಿಂಸೆಯನ್ನು ಕಲಿಸುತ್ತದೆ. ಅರ್ಜುನನು ಆತ್ಮದ ಸ್ವರೂಪವನ್ನು ತಿಳಿದುಕೊಳ್ಳುವುದರಿಂದ ಯುದ್ಧದಲ್ಲಿ ಹೋರಾಡುವ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಪ್ರೇರೇಪಿಸಲ್ಪಡುತ್ತಾನೆ. ಈ ಶ್ಲೋಕವು ಆತ್ಮಜ್ಞಾನದ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಆತ್ಮಜ್ಞಾನದಿಂದ ಕರ್ಮ ಮಾಡುವ ವಿಧಾನವನ್ನು ಹೇಳುತ್ತದೆ.
ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.